ನಮಸ್ಕಾರ ವೀಕ್ಷಕರೇ, ನಾನು ಪ್ರಶಾಂತ್ ಮೂಡಿಗೆರೆ. ನಿಮಗೆ ಗೊತ್ತಿರ್ಬೋದು, ಕಳೆದ ಕೆಲ ವರ್ಷಗಳಿಂದ ಪಶ್ಚಿಮ ಘಟ್ಟಗಳಲ್ಲಿ ಮುಖ್ಯವಾಗಿ ಚಿಕ್ಕಮಗಳೂರು, ಹಾಸನದ ಸಕಲೇಶ್ಪುರ, ಆಲೂರು ಹಾಗೆ ಕೊಡಗಿನ ಬಹುತೇಕ ಕಡೆಗಳಲ್ಲಿ ಆನೆ ಮಾನವ ಸಂಘರ್ಷ ಏನಿದೆ ತುಂಬ ಜೋರಾಗಿರುವಂಥದ್ದು. ಹಾಗಾಗಿ ಇಲ್ಲಿ ಒಂದು ದೊಡ್ಡ ಮಟ್ಟದ ಸಂಘರ್ಷಣೆ ಏರ್ಪಡ್ತಾ ಇದೆ. ಹಲವು ಕಡೆಗಳಲ್ಲಿ ಕಾಡಾನೆ ದಾಳಿ ಮಾಡೋದನ್ನ ತಾವುಗಳು ನೋಡ್ತಾ ಇರ್ತೀರಿ, ಕೇಳ್ತಾ ಇರ್ತೀರಿ. ಸೊ ಇತ್ತೀಚೆಗೆ ಕೂಡ ಸಕಲೇಶ್ಪುರದಲ್ಲಿ ಈ ಆನೆ ದಾಳಿಯಿಂದ ವ್ಯಕ್ತಿಯೊಬ್ಬರು ಸಾವನ್ನಪ್ಪಿದರು ಕೆ ಕಳೆದ ಒಂದು ಹದಿನೈದು ದಿನಗಳ ಹಿಂದೆ. ಅದಕ್ಕೂ ಮುಂಚೆ ಕೂಡ ಒಂದು ಮೂರು ತಿಂಗಳಿನ ನಾವು ಒಂದು ಅವಧಿಯನ್ನು ತೆಗೆದುಕೊಂಡ್ರೆ ಹಾಸನ ಮತ್ತು ಬೇಲೂರು ಮತ್ತು ಆಲೂರು ಈ ಒಂದು ಭಾಗದಲ್ಲೂ ಕೂಡ ಆಲ್ಮೋಸ್ಟ್ ಒಂದು ಐದರಿಂದ ಆರು ಜನ ವ್ಯಕ್ತಿಗಳು ಸಾವನ್ನು ಅಪ್ಪಿದ್ದಾರೆ. ಕೇವಲ ಅಲ್ಲಿ ಮಾತ್ರ ಅಂತಲ್ಲ, ಚಿಕ್ಕಮಗಳೂರಿನ ಬಹುತೇಕ ಕಡೆಗಳಲ್ಲೂ ಕೂಡ ಇದೇ ರೀತಿಯಾದಂತಹ ಸಾವು ನೋವುಗಳು ಸಂಭವಿಸಿರುವಂಥದ್ದು. ಇತ್ತೀಚೆಗೆ ಅಂದರೆ ಒಂದು ಒಂದು ಎರಡು ತಿಂಗಳ ಹಿಂದೆ ಈ ಭಾಗದಲ್ಲಿ ಅಂದರೆ ಚಿಕ್ಕಮಗಳೂರು ಭಾಗದಲ್ಲಿ ನಾವು ಆ ರೀತಿಯಾದಂಥ ಸಾವಿನ ವರದಿಯನ್ನು ಕೇಳ್ತಾ ಇಲ್ಲ. ಆದರೆ ಅದಕ್ಕಿಂತ ಮುಂಚಿತವಾಗಿ ಚಿಕ್ಕಮಗಳೂರಿನ ಹಲವೆಡೆ ಕೂಡ ಇದೇ ರೀತಿಯಾದಂಥ ಸಾವು ನೋವುಗಳನ್ನು ಕೂಡ ನಾವು ಕೇಳ್ತಿದ್ವಿ. ಇತ್ತೀಚೆಗೆ ಕೊಪ್ಪದಲ್ಲೂ ಕೂಡ ಒಂದು ಸಾವು ಆಗಿರೋ ಬಗ್ಗೆ, ಅಂದರೆ ಆನೆ ದಾಳಿಯಿಂದ ಸಾವನ್ನಪ್ಪಿರೋ ಬಗ್ಗೆ, ಹಾಗೆ ಇತ್ತೀಚೆಗೆ ತರೀಕೆರೆಯ ಲಿಂಗದಳ್ಳಿಯಲ್ಲೂ ಕೂಡ ಈ ರೀತಿಯಾದಂತಹ ಆನೆ ದಾಳಿಯಿಂದ ವ್ಯಕ್ತಿಯೊಬ್ಬರು ಸಾವನ್ನಪ್ಪಿರೋ ಬಗ್ಗೆ ಕೂಡ ವರದಿಯನ್ನು ಕೇಳಿದ್ದೀವಿ. ಅಂದರೆ ಈ ಭಾಗದಲ್ಲಿ ಈ ಚಿಕ್ಕಮಗಳೂರು, ಹಾಸನ, ಕೊಡಗು ಇತ್ತೀಚ ಈ ಒಂದು ಮೂರು ಜಿಲ್ಲೆಗಳಲ್ಲಿ ಅತಿ ಹೆಚ್ಚಾಗಿ ನಾವು ಕಾಡಾನೆ ದಾಳಿಯಿಂದ ಮನುಷ್ಯರು, ಮಾನವರು ಪ್ರಾಣ ಕಳೆದುಕೊಳ್ಳೋದನ್ನು ನೋಡ್ತಾ ಇರ್ತೀವಿ. ಹಾಗಾಗಿ ಸೊ ಇಲ್ಲಿ ಒಂದು ದೊಡ್ಡ ಮಟ್ಟದ ಕೂಗು ಕೇಳಿ ಬರ್ತಾ ಇದೆ. ಇತ್ತೀಚೆಗೆ ಈ ಒಂದು ಏನೊಂದು ಕಾಡಾನೆ ಮಾನವ ಸಂಘರ್ಷ ಆಗ್ತಿದೆ, ಇದಕ್ಕೊಂದು ತಾರ್ಕಿಕ ಅಂತ್ಯವನ್ನು ಕೊಡಿ, ಕಾಡಾನೆಗಳಿಂದ ನಮಗೆ ಮುಕ್ತಿಯನ್ನು ಕೊಡಿ ಅನ್ನುವಂಥ ಹೇಳಿ ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಿರುವಂಥದ್ದು. ಅರಣ್ಯ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ಏನಿದ್ದಾರೆ ಅವರಿಗೆ ಒಂದು ಒಂದಷ್ಟು ಯಾವ ರೀತಿಯಾಗಿ ಸಾವು ನೋವುಗಳು ಸಂಭವಿಸ್ತವೆ ಆ ಸಮಯದಲ್ಲಿ ತರಾಟೆಗೆ ತೆಗೆದುಕೊಳ್ತಾರೆ. ಅದರ ಜೊತೆಗೆ ಅವರು ಬಂದಂಥ ಸಮಯದಲ್ಲಿ ಮನವಿಯನ್ನು ಕೂಡ ಮಾಡಿಕೊಂಡಿದ್ರು. ಅದರ ಪರಿಣಾಮ ಈಗ ಕೆಲವು ಕಡೆ ಯಾವ ರೀತಿಯಾಗಿ ಅಂದರೆ ಹೆಚ್ಚಾಗಿ ಮಾನ ಒಂದು ಸಾವು ನೋವಿಗೆ ಕಾರಣವಾಗಿರುವಂಥ ಆನೆಗಳನ್ನು ಐಡೆಂಟಿಫೈ ಮಾಡಲಾಗ್ತಿದೆ. ಅದರ ಜೊತೆಗೆ ಒಂದಷ್ಟು ದಾಳಿ ಮಾಡ್ತಿರುವ, ಅಂದರೆ ತೋಟಗಳ ಮೇಲೆ ದಾಳಿ ಮಾಡ್ತಿರುವಂಥ ಕಾಡಾನೆಗಳನ್ನು ಕೂಡ ಹಿಡಿಯೋಕ್ಕೆ ಒಂದು ಅನುಮತಿ ಸಿಕ್ಕಿರುವಂಥದ್ದು. ಹಾಗಾಗಿ ಇತ್ತೀಚೆಗೆ ನೀವು ನೋಡ್ತಾ ಇರ್ಬೋದು, ಸಕಲೇಶ್ಪುರದಲ್ಲೂ ಕೂಡ ಏನೋ ಒಬ್ಬರು ಒಂದು ಹದಿನೈದು ದಿನಗಳ ಹಿಂದೆ ವ್ಯಕ್ತಿಯೊಬ್ಬರು ಸಾವನ್ನಪ್ಪಿದ್ದರು. ಅವರ ಒಂದು ಸಾವಿನ ನಂತರ ಅಲ್ಲಿ ಕಾಡಾನೆಯನ್ನು ಹಿಡಿಯೋಕ್ಕೆ ಪರ್ಮಿಷನ್ ಸಿಕ್ತು. ಸೊ ಆದರೆ ಅಲ್ಲಿ ಒಂದು ಕಾಡಾನೆಯನ್ನು ಹಿಡಿಲ ಹಿಡಿಯಲಾಯಿತು. ಆದರೆ ಮತ್ತೆ ಅಲ್ಲಿ ಕಾರ್ಯಾಚರಣೆಯನ್ನು ಮುಂದುವರಿಸುವಂಥ ಸಮಯದಲ್ಲಿ ಕಾಡಾನೆಗಳು ಸಿಗಲಿಲ್ಲ ಸುಲಭಕ್ಕೆ. ಹಾಗಾಗಿ ಅಲ್ಲೇ ಕಾಡಾನೆಗಳು ಇದ್ದು, ಸೊ ಇವತ್ತು ಅಂದರೆ ಈ ಒಂದು ಅಲ್ಲಿ ಏನೊಂದು ಹಾಸನಕ್ಕೆ ಬಂದಿದ್ದಂಥ ಕಾಡಾನೆಗಳು ಅಂದರೆ ಸಾಕಾನೆಗಳೇನಿತ್ತು, ಸಾಕಾನೆಗಳನ್ನು ಚಿಕ್ಕಮಗಳೂರಿಗೆ ತರಲಾಗಿತ್ತು. ಇವತ್ತು ಅಂದರೆ ಕೆಲ ದಿನಗಳ ಹಿಂದೆ ತರಲಾಗಿತ್ತು. ಸೊ ಆ ನಂತರ ಇವತ್ತು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಹಾರ್ಲಗದ್ದೆ ಅನ್ನುವಂಥ ಒಂದು ಅರಣ್ಯ ಅರಣ್ಯ ಅಂತ ಹೇಳೋಕ್ಕಿಂತಲೂ ಅಲ್ಲಿ ಕಾಫಿ ಎಸ್ಟೇಟ್ನಲ್ಲಿ ಕಾಡಾನೆ ಒಂದು ಬೀಡು ಬಿಟ್ಟಿತ್ತು. ಹಾಗಾಗಿ ಆ ಕಾಡಾನೆ ಏನಿದೆ ನಿನ್ನೆ ಕೂಡ ಮೂಡಿಗೆರೆಯ ಪಟ್ಟಣದ ಹಲವೆಡೆ ಈ ಅದೊಂದು ಒಂಟಿ ಸಲಗ ದಾಳಿಯನ್ನು ನಡೆಸಿತ್ತು. ಪಟ್ಟಣದ ಜನವ ವಸತಿ ಪ್ರದೇಶ ಏನಿದೆ ಇಲ್ಲಿ ಓಡಾಡ್ತಿತ್ತು. ಇಡೀ ರಾತ್ರಿ ಇಡೀ ಆ ಕಾಡಾನೆಯನ್ನು ಹುಡ್ಕೋಕೆ, ಅದನ್ನು ಸುರಕ್ಷಿತವಾಗಿ ಅಂದರೆ ಜನವಸತಿ ಪ್ರದೇಶದಿಂದ ಕಾಡಿಗೆ ಅಟ್ಟಲಿಕ್ಕೆ ನಿನ್ನಿನ ನಿನ್ನೆ ರಾತ್ರಿ ಇಡೀ ಕೂಡ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಹರಸಾಹಸವನ್ನೇ ಮಾಡಿದರು. ಆ ಬಳಿಕ ಸೊ ಇವತ್ತು ಆ ಕಾಡಾನೆ ಏನಿದೆ ಅದು ಹಾರ್ಲಗದ್ದೆಯಲ್ಲಿರುವಂಥ ಕಾಫಿ ಎಸ್ಟೇಟ್ನಲ್ಲಿ ಇದೆ ಅನ್ನುವಂತಹ ಮಾಹಿತಿಯನ್ನು ಅರಣ್ಯ ಸಿಬ್ಬಂದಿಗಳು ಕೊಟ್ಟರು. ಹಾಗಾಗಿ ಆರು ಸಾಕಾನೆಗಳು ಏಕಲವ್ಯ, ಮಹೇಂದ್ರ, ಸುಗ್ರೀವ, ಭೀಮ, ಕಂಜನ್ ಅನ್ನುವಂಥ ಇನ್ನೊಂದು ಆನೆ ಸೇರಿದಂತೆ ಒಟ್ಟು ಆರು ಆನೆಗಳು ಇವತ್ತು ಆ ಕಾಡಾನೆಯನ್ನು ಹೇಗಾದರೂ ಮಾಡಿ ಖೆಡ್ಡಕ್ಕೆ ಕೆಡವಬೇಕು ಅನ್ನೋ ಒಂದು ಹುರುಪಿನಿಂದ ಎಲ್ಲರೂ ಕೂಡ ಸಾಗಿದ್ವು. ಆದರೆ ಅಲ್ಲಿ ಹೋದು ಆ ಹೋದಂಥ ಸಂದರ್ಭದಲ್ಲೂ ಕೂಡ ಸೊ ಕಾಡ ಸಾಕಾನೆಗಳು ಬಂದಿದ್ದಾವೆ ಅನ್ನುವಂಥ ಮಾಹಿತಿಯನ್ನು ತಿಳಿದಂಥ ಅಲ್ಲಿನ ಸ್ಥಳೀಯರೇನಿದ್ದಾರೆ ಎಲ್ಲರೂ ಕೂಡ ಆ ಒಂದು ಕಾರ್ಯಾಚರಣೆಯನ್ನು ನೋಡಬೇಕು ಅನ್ನುವಂಥ ದೃಷ್ಟಿಯಿಂದ ಎಲ್ಲರೂ ಕೂಡ ಅಲ್ಲಿಗೆ ಒಂದು ರೀತಿಯಾಗಿ ಯಾವುದೋ ಒಂದು ಸಾಧಾರಣವಾಗಿ ಕ್ರಿಕೆಟ್ ಮ್ಯಾಚನ್ನು ನಾವು ನೋಡ್ತೀವಲ್ವ, ಆ ಥರ ಸೊ ಒಂದು ತುಂಬ ಕುತೂಹಲದಿಂದ ಕಾತುರತೆಯಿಂದ ಅಲ್ಲಿಗೆ ಆಗಮಿಸಿದರು ಅಕ್ಕಪಕ್ಕದ ಅಲ್ಲಿರುವಂಥ ಹಳ್ಳಿಗರು. ಅದರ ಜೊತೆಗೆ ಮುಖ್ಯವಾಗಿ ಅದು ಮುಖ್ಯ ರಸ್ತೆ ಆಗಿರೋದ್ರಿಂದ ಚಿಕ್ಕಮಗಳೂರಿಂದ ಮೂಡಿಗೆರೆಗೆ ಹೋಗುವಂಥ ಮುಖ್ಯ ರಸ್ತೆ ಎಲ್ಲಿ ಬರುತ್ತೆ ಹಾರ್ಲಗದ್ದೆ ಅಂತೇಳಿ, ಭೂತನ ಕಾಡಿನಿಂದ ಸ್ವಲ್ಪ ಮೂಡಿಗೆರೆ ಮಾರ್ಗವಾಗಿ ಹೋಗುವಾಗ ಸ್ವಲ್ಪ ಒಂದು ಇನ್ನೂರು ಮುನ್ನೂರು ಮೀಟ್ರ್ ದೂರ ಹೋದರೆ ಬಲಕ್ಕೆ ಬರುತ್ತೆ. ಹಾಗಾಗಿ ಆ ಪ್ರದೇಶಕ್ಕೆ ಒಂದಷ್ಟು ಅಂದರೆ ಅದೇ ಮುಖ್ಯ ರಸ್ತೆ ಆಗಿರೋದ್ರಿಂದ ಕೆಲವು ವಾಹನ ಸವಾರರು ಕೂಡ ಅಲ್ಲೇ ವಾಹನಗಳನ್ನು ಹಾಕಿ ಈ ಒಂದು ಕಾರ್ಯಾಚರಣೆ ಏನಿದೆ ಈ ಕಾರ್ಯಾಚರಣೆಯನ್ನು ನೋಡಬೇಕು ಅನ್ನುವಂಥ ದೃಷ್ಟಿಯಿಂದ ಅಲ್ಲಿಗೆ ಬಂದರು. ಒಂದು ನೂರಾರು ಜನರು ಅಲ್ಲಿ ಒಂದು ರೀತಿಯಾಗಿ ಜನ ಸಾಗರವೇ ಏರ್ಪಡ್ತು. ಇನ್ನೊಂದೆಡೆ ಅಲ್ಲಿ ಯಾವುದು ಕಾಡಾನೆ ಇತ್ತು ಅಂಥೇಳಿ ಈ ಸಾಕಾನೆಗಳನ್ನು ಸಾಕಾನೆಗಳು ಏನಿದ್ದಾವೆ ಅವು ಆ ಕಾಡಾನೆಯನ್ನು ಹೇಗಾದರೂ ಮಾಡಿ ಖೆಡ್ಡಕ್ಕೆ ಕೆಡವಬೇಕಂತೇಳಿ ಹೋರಾಟಕ್ಕೆ ಇಳಿದು. ಆದರೆ ನೋಡಿದರೆ ಅದು ಏನು ಇತ್ತೀಚಿನ ದಿನಗಳಲ್ಲಿ ಒಂದು ಮೂ ನಿನ್ನೆ ರಾತ್ರಿ ಏನು ಮೂಡಿಗೆರೆ ಪಟ್ಟಣದಲ್ಲಿ ಕಾಣಿಸ್ಕೊಂಡಿತ್ತು ಅಥವಾ ಕೆಲ ದಿನಗಳಿಂದ ಏನು ಒಂದು ರೀತಿಯಾಗಿ ಕ್ವಾಟ್ಲೆಯನ್ನು ಕೊಡ್ತಿದ್ರು. ಅಂದರೆ ಮಲೆನಾಡಿನ ಭಾಷೆಯಲ್ಲಿ ಆ ರೀತಿಯಾಗಿ ಈ ಏನೊಂದು ಕ್ವಾಟ್ಲೆ ಅಂತ ಹೇಳ್ತಾರೆ. ಅಂದರೆ ಒಂದಷ್ಟು ಜನರಿಗೆ ತೊಂದರೆಯನ್ನು ಕೊಡ್ತಿದೆ ಅನ್ನುವಂಥ ಆನೆ ಅಂತೇಳಿ ಗುರುತು ಮಾಡಿದರು. ಆದರೆ ಆ ಆನೆ ಅದಾಗಿರಲಿಲ್ಲ, ಅದು ಆ ಆನೆನೇ ಬೇರೆ. ಅದೇ ಆದರೆ ಇವತ್ತು ಏನು ಆ ಹಾರ್ಲಗದ್ದೆಯ ಕಾಫಿ ಎಸ್ಟೇಟ್ನಲ್ಲಿ ಇತ್ತು ಅಂತ ಹೇಳಿ ಗೊತ್ತಾಯಿತು, ಅದು ಆನೆನೇ ಬೇರೆ ಅನ್ನುವಂಥದ್ದು ಗೊತ್ತಾಯಿತು. ಹಾಗಾಗಿ ಇದನ್ನು ಹತ್ತಿರದಿಂದ ದೃಢಪಡಿಸಿಕೊಂಡಂತಹ ಅರಣ್ಯ ಸಿಬ್ಬಂದಿಗಳೇನಿದ್ದಾರೆ, ಸೊ ಈ ಆನೆ ಅಲ್ಲ, ಇದು ನಮಗೆ ಕ್ವಾಟ್ಲೆಯನ್ನು ಕೊಡ್ತಿರುವಂಥ ಆನೆ ಅಲ್ಲ, ಹಾಗಾಗಿ ಇದನ್ನು ಹಿಡಿಯುವ ಅವಶ್ಯಕತೆ ಇಲ್ಲ ಅಂತೇಳಿ ಅನ್ನುವಂಥ ತೀರ್ಮಾನಕ್ಕೆ ಬಂದರು. ಆದರೆ ಆ ಸಂದರ್ಭದಲ್ಲಿ ಒಂದು ದೊಡ್ಡ ಮಟ್ಟದ ಸಂಘರ್ಷವೇ ಆಯಿತು. ಈ ಆನೆಗಳು ಮತ್ತು ಆ ಒಂದು ಒಂಟಿ ಸಲಗ ಏನಿತ್ತು, ಕಾಫಿ ತೋಟದಲ್ಲಿದ್ದಂಥ ಕಾಡಾನೆ ಮತ್ತು ಈ ಈ ಹೋಗಿದ್ದಂಥ ಸಾಕಾನೆಗಳೇನಿತ್ತು, ಏಕಲವ್ಯ, ಮಹೇಂದ್ರ ಈ ಟೀಮ್ ಏನಿತ್ತು, ಈ ಟೀಮ್ನ ಮಧ್ಯೆ ಒಂದು ದೊಡ್ಡ ಕಾಳಗವೇ ಏರ್ಪಡ್ತು. ಕೊನೆಗೆ ಯಾವಾಗ ಈ ಕಾಡಾನೆ ಇದು ಕ್ವಾಟ್ಲೆಯನ್ನು ಕೊಡ್ತಾ ಇಲ್ಲ, ಇದು ಜನರಿಗೆ ಯಾವುದೇ ತೊಂದರೆಯನ್ನು ಕೊಡ್ತಿಲ್ಲ ಅಂತ ಹೇಳಿ ತಿಳಿದಂಥ ಅರಣ್ಯಾಧಿಕಾರಿಗಳೇನಿದ್ದಾರೆ ಆ ಕಾರ್ಯಾಚರಣೆಯನ್ನು ಅಲ್ಲಿಗೆ ಸ್ಟಾಪ್ ಮಾಡೋಣ, ಮುಗಿಸೋಣ ಅಂತೇಳಿ ತೀರ್ಮಾನಕ್ಕೆ ಬಂದರು. ಕೊನೆಗೆ ಆ ಕಾಡಾನೆಯನ್ನು ಅಲ್ಲಿಗೆ ಬಿಟ್ಟು ಉಳಿದಂಥ ಸಾಕಾನೆಗಳೇನಿದ್ದಾವೆ ಅವೆಲ್ಲರೂ ಕೂಡ ರೋಡ್ ಕಡೆಗೆ ಬಂದು ಈ ಸಂದರ್ಭದಲ್ಲಿ ಎಂದಿನಂತೆ ಈ ಕಾ ಈ ರೀತಿಯಾದಂಥ ಕಾರ್ಯಾಚರಣೆಗಳು ಏನಿದ್ದಾವೆ ಆ ಒಂದು ಈ ರೀತಿ ಕಾಡಾನೆ ಕಾರ್ಯಾಚರಣೆ ಮಾಡಬೇಕಾದ್ರೆ, ಆ ಕಾಡಾನೆಯನ್ನು ಹಿಡಿಬೇಕಾದ್ರೆ ಅಥವಾ ಕಾಡಾನೆ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಒಂದಷ್ಟು ಮುಂದಾಳತ್ವವನ್ನು ವಹಿಸ್ಕೊಂಡು ಹೋಗೋದ್ರಲ್ಲಿ ಕಾಡಾನೆ ಸಾಕಾನೆ ಸಂರಕ್ಷಣಾ ಸಂಘದ ಅಧ್ಯಕ್ಷರು ಹಾಗೂ ಪರಿಸರವಾದಿಯಾಗಿರುವಂಥ ಹುರುಡಿ ವಿಕ್ರಮ್ ಅವರು ಕೂಡ ಬಂದಿದ್ದರು. ಸಾಧಾರಣವಾಗಿ ಇವ್ರನ್ನ ನೀವು ಎಲ್ಲ ಕಡೆ ನೋಡೇ ಇರ್ತೀರ. ಯಾವ ರೀತಿ ನಾನೀಗಾಗಲೇ ಹೇಳಿದಂತೆ ಏನೇ ಕಾ ಕಾಡಾನೆಗೆ ಸಂಬಂಧಪಟ್ಟಂತೆ ಏನೇ ಸಮಸ್ಯೆಗಳು ಆದರೂ ಕೂಡ ಅವರು ಅಲ್ಲಿರ್ತಾರೆ. ಅವುಗಳನ್ನು ಕಾಡಾನೆಗಳನ್ನು ರಕ್ಷಣೆ ಮಾಡಬೇಕು, ಅದ್ರ ಜೊತೆಗೆ ಸಾಕಾನೆಗಳನ್ನು ಒಂದು ಯಾವ ರೀತಿಯಾಗಿ ನೋಡ್ಕೋಬೇಕು, ಮತ್ತು ಕಾರ್ಯಾಚರಣೆ ಆಗಬೇಕಾದ್ರೆ ಯಾವ ರೀತಿಯಾಗಿ ಒಂದಷ್ಟು ನಾವು ಮುನ್ನೆಚ್ಚರಿಕೆಗಳನ್ನು ವಹಿಸಬೇಕು, ಅಲ್ಲಿದ್ದ ಜನರಿಗೆ ಯಾವ ರೀತಿ ತಿಳುವಳಿಕೆ ಹೇಳಬೇಕು, ಈ ಎಲ್ಲವನ್ನು ಕೂಡ ಅವರು ಕಳೆದ ಕೆಲವು ವರ್ಷಗಳಿಂದ ಮಾಡ್ತಾ ಬ ಬರ್ತಾ ಇರುವಂಥದ್ದು. ಹಾಗಾಗಿ ಇವತ್ತು ಕೂಡ ಇಲ್ಲಿ ಮೂಡಿಗೆರೆಯಲ್ಲಿ ಕಾಡಾನೆಯನ್ನು ಹಿಡಿಯುವಂಥ ಕಾರ್ಯಾಚರಣೆ ಆಗ್ತಿದೆ ಅಂತ ಮಾಹಿತಿಯನ್ನು ತಿಳಿದಂಥ ಅವರು ಅಲ್ಲಿಗೆ ಕೂಡ ಆಗಮಿಸಿದರು. ಆ ಸಂದರ್ಭದಲ್ಲಿ ನಮ್ಮ ಜೊತೆ ಮಾತಿಗೆ ಕೂಡ ಸಿಕ್ಕಿದ್ರು. ಒಂದಷ್ಟು ಇವತ್ತಿನ ಕಾರ್ಯಾಚರಣೆ ಬಗ್ಗೆ ಮಾತನ್ನು ಕೂಡ ಆಡಿದರು. ಅದನ್ನು ಏನು ಹೇಳಿದರು ಅದನ್ನು ಕೂಡ ನೀವು ಕೇಳಿಸ್ಕೊಳ್ಳಿ.
ಸುಮಾರು ಮೂರು ದಿನದಿಂದ ನಮ್ಮ ಸಕಲೇಶ್ಪುರದಲ್ಲಿ ಒಂದು ಭಾರಿ ತರಲೆ ಆನೆ ಇದೆ. ಅದಕ್ಕೆ ಕಾನಳ್ಳಿ ಕುಳ್ಳ ಅಂತ ನಮ್ಮಲ್ಲಿ ಹೆಸರಿಟ್ಟಿದ್ದೀವಿ. ಮನೆಯೊಳಗೆ ನುಗ್ಗೋದು, ಜನಗಳ ಮೇಲೆಲ್ಲ ಅಟ್ಯಾಕ್ ಮಾಡೋದು. ಈಗ ನಿನ್ನೆ ಅಲ್ಲ ಅದರಿಂದ ದಿವಸ ಹಳಸೆ ಅಂತ ಬೈರೇಗೌಡರ ತೋಟ ಎಸ್ಟೇಟ್ ಇದೆ ಇಲ್ಲಿ, ಅಲ್ಲಿತ್ತು. ಎಲ್ಲರನ್ನೂ ಅಟ್ಟಾಡಿಸಿದೆ ರಾತ್ರಿ. ಆಮೇಲೆ ಈ ಆನೆ ಇಲ್ಲಿ ಬಂದಿದೆ ಅಂತ ಹೇಳಿ ಹಾರ್ಲಗದ್ದೆಯಲ್ಲಿದೆ ಅಂತ ಆಯಿತು. ಎಲ್ಲ ಟ್ರ್ಯಾಕೆಲ್ಲ ಮಾಡಿದರು.
ಅದ್ರ ಮಧ್ಯದಲ್ಲಿ ಆ ಆನೆ ಅಲ್ಲಿಂದ ಕೈ ಕೊಟ್ಬಿಡ್ತು ನೋಡಿ. ಇಲ್ಲಿಂದಲ ಇ- ಇಲ್ಲಿಂದಲೇ ಒಂದು ನಾಲ್ಕು ನಲವತ್ತಡಿ ಮ ಇಲ್ಲ ಅರುವತ್ತಡಿ ದೂರದಲ್ಲಿ ಆನೆ ಈ ಕಡೆ ಪಾಸ್ ಆಯಿತು. ಆಮೇಲೆ ಅದ್ರೊಳಗೆ ನೋಡ್ಬೇಕಾದ್ರೆ ಅಲ್ಲಿ ಲೋಕಲ್ ಒಂದು ದೊಡ್ಡ ಹೀರೋ ಆನೆ, ಅದು ಆ ಭಾಗದ ಒಳ್ಳೆ ಆನೆ, ಅದು ಯಾರಿಗೇನು ಮಾಡಿಲ್ಲ, ಆ ಆನೆ ಇತ್ತು. ನಾವು ಕಾಡೊಳಗೆ ಹೋದಾಗ ನಮ್ಮ ಆನೆಗೂ ಆ ಆನೆಗೂ ಒಂದು ರೌಂಡ್ ಫೈಟ್ ಆಯಿತು. ಏಕಲವ್ಯ ಅಂತ ನಾವು ಎರಡು ವರ್ಷದ ಹಿಂದೆ ಮೂಡಿಗೆರೆ ತಾಲೂಕು ದೇವರುಂದದ ಹತ್ರ ಹೊಸಳ್ಳಿ ಅನ್ನಲ್ಲಿ ಒಂದು ಆನೆ ಹಿಡಿದಿದ್ದು, ಅದೀಗ ದಸರಾಕ್ಕೆ ಹೋಗ್ತಾ ಇದೆ. ಆ ಆನೆ ಹತ್ರ ಒಂದು ಫೈಟ್ ಮಾಡ್ತು. ಕಟ್ಟುಮಸ್ತಾದ ಆನೆ, ಭಾರಿ ಸುಂದರವಾದ ಆ ಗಂಡಾನೆ, ಅದ್ರ ಕೋರೆಗಳು ಭಾರಿ ಸುಂದರವಾಗಿದ್ದಾವೆ. ಅದು ಇಲ್ಲಿ ಆ ಈ ಭಾಗದಲ್ಲಿ ಯಾರಿಗೂ ಏನೂ ಮಾಡಿಲ್ಲ. ಹಾಗಾಗಿ ಆ ಆನೆ ಹಿಡಿಯೋದು ಬೇಡ ಅಂತ ಹೇಳಿ.
ಎಸ್, ಈ ರೀತಿಯಾಗಿ ಒಂದಷ್ಟು ಮಾಹಿತಿಯನ್ನು ಕಾಡಾನೆ ಸಾಕಾನೆ ಸಂರಕ್ಷಣಾ ಸಂಘದ ಅಧ್ಯಕ್ಷ ಹಾಗೂ ಪರಿಸರವಾದಿಯಾಗಿರುವಂಥ ಹುರುಡಿ ವಿಕ್ರಮ್ ಅವರು ನೀಡಿದರು. ಆ ಬಳಿಕ ಸಾಕಾನೆಗಳೇನಿದ್ದಾವೆ ಅವು ಬಂದ ದಾರಿಗೆ ಸುಂಕ ಇಲ್ಲ ಅನ್ನೋ ರೀತಿಯಾಗಿ ಇನ್ನೇನು ಇವತ್ತಿನ ನಮ್ಮ ಕೆಲಸ ಮುಗೀತು, ನೋಡೋಣ ನಾಳೆ ಏನಿದೆ ನೋಡ್ಕೊಳ್ಳೋಣ, ಅಧಿಕಾರಿಗಳು ಯಾವ ರೀತಿ ಕೆಲಸವನ್ನು ಕೊಡ್ತಾರೆ, ನಮ್ಮ ಅರಣ್ಯ ಸಿಬ್ಬಂದಿಗಳು ಯಾವ ರೀತಿ ಕೆಲಸವನ್ನು ಕೊಡ್ತಾರೆ, ಅವುಗಳನ್ನು ಕೆಲಸವನ್ನು ಮಾಡೋಣ ಅಂತೇಳಿ ಲಾರಿಗಳಲ್ಲಿ ವಾಪಸ್ ಬರೋಕ್ಕೆ ಸಜ್ಜಾದವು. ಆ ಸಮಯದಲ್ಲೂ ಕೂಡ ಅಲ್ಲಿ ನೆರೆದಿದ್ದಂತಹ ಜನರೇನಿದ್ದಾರೆ ಕಾ ಸಾಕಾನೆಗಳನ್ನು ನೋಡಿ ಸೆಲ್ಫಿಗಳನ್ನು ತೆಗೆದುಕೊಳ್ಳೋಕ್ಕೆ ಶುರು ಮಾಡಿದರು. ಒಂದಷ್ಟು ಜನ ದೂರದಿಂದ ಫೋಟೋವನ್ನು ಹೊಡೆದುಕೊಂಡ್ರು. ಎಲ್ಲರೂ ಕೂಡ ಅವರು ಇವರು ಅಂತಲ್ಲ, ಪೊಲೀಸರ ಆದಿಯಾಗಿ ನೀವು ಅಥವಾ ಅಲ್ಲಿದ್ದಂಥ ಒಂದಷ್ಟು ಅರಣ್ಯ ಸಿಬ್ಬಂದಿಗಳ ಆದಿಯಾಗಿ ಪ್ರತಿಯೊಬ್ಬರು ಕೂಡ ಒಂದಷ್ಟುಗೆ ಕುತೂಹಲ ಇದ್ದೇ ಇರುತ್ತೆ ಆನೆಗಳ ಜೊತೆ ಫೋಟೋವನ್ನು ತೆಗೆಸ್ಕೊಳ್ಬೇಕು ಅಂತೇಳಿ. ಹಾಗಾಗಿ ಆನೆಗಳು ಕೂಡ ಒಂದು ರೀತಿ ಸುಸ್ತು ಹೊಡೆದು ಜನರು ಫೋಟೋವನ್ನು ತೆಗೆದುಕೊಳ್ಳೋದನ್ನು ನೋಡಿ, ಸೆಲ್ಫಿಯನ್ನು ತೆಗೆದುಕೊಳ್ಳೋದನ್ನು ನೋಡಿ, ಆ ಬಳಿಕ ಸಾಕಪ್ಪ ನಮ್ಮನ್ನು ಬಿಟ್ಬಿಡಿ ಅಂತ ಹೇಳಿ ಆ ಜನರಿಂದ ತಪ್ಪಿಸ್ಕೊಂಡು ಈ ಸಾಕಾನೆಗಳೇನಿದ್ದಾವೆ ಚಿಕ್ಕಮಗಳೂರು ಸಮೀಪದ ಕೆಳಗೂರು ಅನ್ನುವಂಥ ಸಾಲು ಮರದ ತಿಮ್ಮಕ್ಕನವರ ಪಾರ್ಕ್ ಇದೆ. ಆ ಪಾರ್ಕ್ನಲ್ಲೇ ಕಾಡಾನೆಗಳ ಸಾಕಾನೆಗಳಿಗೆ ಕ್ಯಾಂಪನ್ನು ಮಾಡಲಾಗಿದೆ. ಅಲ್ಲಿಗೆ ಬಂದು ಪ್ರತಿ ಉಳಿದ ಈ ಆರು ಆನೆಗಳೇನಿದ್ದಾವೆ ಸಾಕಾನೆಗಳು, ಏಕಲವ್ಯ, ಮಹೇಂದ್ರ, ಸುಗ್ರೀವ, ಭೀಮಾ, ಕಂಜನ್ ಸೇರಿದಂತೆ ಆರು ಆನೆಗಳು ಕೂಡ ಅಲ್ಲಿ ಆನೆ ಕ್ಯಾಂಪ್ನಲ್ಲಿ ಹಾಲ್ಟನ್ನು ಮಾಡಿದು. ಸೊ ನಾಳೆ ಕೂಡ ಈ ಕಾರ್ಯಾಚರಣೆ ಏನಿದೆ ಈ ಭಾಗದಲ್ಲಿ ಆಲ್ದೂರಿನ ಸುತ್ತಮುತ್ತಲೂ ಕೂಡ ಒಂದಷ್ಟು ದೊಡ್ಡ ಮಟ್ಟದಲ್ಲಿ ಕಾಡಾನೆಗಳ ಸಂಚಾರ ಕಂಡು ಬರ್ತಾ ಇದೆ. ಅಲ್ಲೂ ಕೂಡ ಬ ಅನೇಕ ಜನರು ಕಾಡಾನೆ ದಾಳಿಯಿಂದ ಸಾವನ್ನಪ್ಪಿದ್ರು. ಅದರ ಜೊತೆಗೆ ಬೆಳೆ ನಷ್ಟವನ್ನು ಕೂಡ ಮಾಡಿಕೊಂಡಿದ್ರು. ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಹೋದರೆ ಆ ಭಾಗದಲ್ಲಿ ಗುಂಪು ಗುಂಪಾಗಿ ಕೂಡ ಒಂದಷ್ಟು ಕಾಡಾನೆಗಳು ಓಡಾಡ್ತಾ ಇದ್ದಾವೆ. ಆದರೆ ಈ ರೀತಿ ಗುಂಪಿನ ಆನೆಗಳನ್ನು ಹಿಡಿಯುವಂಥ ಕೆಲಸವನ್ನು ಅರಣ್ಯ ಅಧಿಕಾರಿಗಳು ಮಾಡೋದಿಲ್ಲ. ಯಾಕಂತೇಳಿದರೆ ಇವು ಹೆಚ್ಚಾಗಿ ಅಟ್ಯಾಕ್ ಮಾಡುವಂತಹ ಸ್ವಭಾವ ಏನಿದೆ ಅದು ಈ ಗುಂಪು ಆನೆಗಳಲ್ಲಿ ಕಂಡುಬರಲ್ಲ. ಆದರೆ ಬೆಳೆ ನಷ್ಟ ಆಗುತ್ತೆ. ಆದರೆ ಏನಾದರೂ ಒಂಟಿ ಸಲಗಗಳು ಅಥವಾ ಈ ರೀತಿ ದಾಳಿ ಮಾಡ್ತಿರುವಂಥ ಏಕಾಂಗಿಯಾಗಿ ಸಂಚಾರ ಮಾಡ್ತಾಯಿದ್ರೆ ಆ ಆನೆಗಳನ್ನು ಗುರುತಿಸುವಂಥ ಕೆಲಸವನ್ನು ಮಾಡ್ತಾರೆ. ಯಾಕಂತ ಹೇಳಿದರೆ ಅವು ಸ್ವಲ್ಪ ಈ ಗುಂಪು ಆನೆಗಳಿಗಿಂತ ಸ್ವಲ್ಪ ಡೇಂಜರ್ ಆಗಿರುತ್ತೆ. ಯಾ ಹಾಗಾಗಿ ಅವುಗಳನ್ನು ಹಿಡಿಯುವಂಥ ಕೆಲಸವನ್ನು ಮಾಡಬೇಕು ಅಂತ ಇಲ್ಲಿ ಅಂದ್ಕೊಂಡಿದ್ದಾರೆ. ಹಾಗಾಗಿ ನಾಳೆ ಬ ಬಸರವಳ್ಳಿ ಸೇರಿದಂತೆ ಸುತ್ತಮುತ್ತ ಒಂದಷ್ಟು ಆನೆಗಳ ಕಾಟ ಎಲ್ಲಿ ಹೆಚ್ಚಾಗಿದೆ ಅಲ್ಲೇನಾದರೂ ಆನೆಗಳು ಆನೆ ಕಾಡಾನೆ ಟ್ರ್ಯಾಕ್ ಆದರೆ ಅಲ್ಲಿ ನಾಳೆ ಹಿಡಿಯುವ ಹಿಡಿಬೇಕು ಅನ್ನುವಂಥ ಒಂದು ಯೋಚನೆಯನ್ನು ಅರಣ್ಯ ಸಿಬ್ಬಂದಿಗಳು ಇಟ್ಕೊಂಡಿದ್ದಾರೆ. ಇವತ್ತಿನ ಒಂದು ಕಾರ್ಯಾಚರಣೆಯಲ್ಲಿ ಕೇವಲ ಚಿಕ್ಕಮಗಳೂರಿನ ಅರಣ್ಯ ಅಧಿಕಾರಿಗಳು ಮಾತ್ರವಲ್ಲ, ಹಾಸನದ ಅರಣ್ಯ ಅಧಿಕಾರಿಗಳು, ಹಾಸನದ D F O, E E T ಎಫ್ನವರು, ಅದರ ಜೊತೆಗೆ ಒಂದಷ್ಟು ಈ ಅರಣ್ಯ ಸಂಬ ಸಿಬ್ಬಂದಿಗಳು ಅಂದರೆ ಅರಣ್ಯ ಇಲಾಖೆಗೆ ಒಳಪಡುವಂಥ ಸಿಬ್ಬಂದಿಗಳು ಕೂಡ ಭಾಗವಹಿಸಿದರು. ಆದರೆ ಇವತ್ತಿನ ಕಾರ್ಯಾಚರಣೆ ಏನಿದೆ ಒಂದು ರೀತಿಯಾಗಿ ವಿಫಲವಾಗಿದೆ ಅಂತ ಹೇಳ್ಬೋದು. ಅಂದರೆ ಯಾ ಯಾವ ಆನೆಯನ್ನು ಇವರು ಟಾರ್ಗೆಟ್ ಮಾಡಿದರು ಆ ಆನೆ ಸಿಗಲಿಲ್ಲ, ಸಿಕ್ಕಿದ್ದು ಬೇರೆ ಆನೆ. ಹಾಗಾಗಿ ಆ ಆನೆ ಯಾವುದೇ ರೀತಿಯಾದಂಥ ತೊಂದರೆಯನ್ನು ಮಾಡಿಲ್ಲ ಅಂತೇಳಿ ಅರಿತುಕೊಂಡಂಥ ಅರಣ್ಯ ಸಿಬ್ಬಂದಿಗಳೇನಿದ್ದಾರೆ ಇವತ್ತು ಆ ಒಂದು ಆನೆಯನ್ನು ಹಿಡದೆ ಬಂದಿದ್ದಾರೆ. ಆದರೆ ಅಲ್ಲಿ ಒಂದಷ್ಟು ದೊಡ್ಡ ಮಟ್ಟದಾದಂತಹ ರೋಚಕ ಹುಟ್ಟಿಸುವಂತಹ ಕಾಳಗ ಕೂಡ ನಡೆದಿತ್ತು ಅನ್ನುವಂತಹ ವಿಚಾರವನ್ನು ಕೂಡ ಗೊತ್ತಾಗಿರುವಂಥದ್ದು. ಏನೇ ಅಷ್ಟು ದೊಡ್ಡ ಕಾದಾಟ ನಡೆದರೂ ಕೂಡ ಆ ಆನೆಯಿಂದ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಅಂತೇಳಿ ಅರಿತಂಥ ಅರಣ್ಯ ಅಧಿಕಾರಿಗಳು ಆ ಕಾಡಾನೆಯನ್ನು ಅಲ್ಲೇ ಕಾಫಿ ಎಸ್ಟೇಟ್ನಲ್ಲೇ ಬಿಟ್ಟಿದ್ದಾರೆ. ಸದ್ಯಕ್ಕೆ ಮತ್ತೆ ಯಾವ ಆನೆಗಳು ಒಂದು ರೀತಿಯಾಗಿ ರೂಟಿಯನ್ನು ಕೊಡುತ್ತೆ, ಕ್ವಾಟ್ಲೆಯನ್ನು ಕೊಡುತ್ತೆ, ಅದನ್ನು ಹಿಡಿಯುವತ್ತ ಚಿತ್ತವನ್ನು ಹರಿಸಿದ್ದಾರೆ. ಸೊ ಇವತ್ತಿನ ಕಾರ್ಯಾಚರಣೆ ಏನಿದೆ ಒಂದು ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ಕಾರ್ಯಾಚರಣೆಯನ್ನು ಮಾಡಬೇಕು ಅಂತ ಹೇಳ್ಕೊಂಡು ಎರಡೂ ಜಿಲ್ಲೆಯ ಅರಣ್ಯ ಅಧಿಕಾರಿಗಳು, ಸಿಬ್ಬಂದಿಗಳು ತೊಡಗಿದ್ರು. ಆದರೆ ತಾವೇನು ಅಂದ್ಕೊಂಡಿದ್ರು ಅದು ಆಗಲಿಲ್ಲ. ಆದರೆ ಅಲ್ಲಿದ್ದಂಥ ಒಂದಷ್ಟು ಜನರಿಗೆ ಸಾಕಾನೆಗಳನ್ನು ನೋಡುವಂತಹ ಖುಷಿ ಸಿಕ್ತು. ನಾನೀಗಾಗಲೇ ಹೇಳಿದಂತೆ ತುಂಬ ಜನರು ಕೂಡ ಸಾಕಾನೆಗಳನ್ನು ನೋಡಿ ತುಂಬ ಆನಂದವನ್ನೇ ಪಟ್ಟರು, ಫೋಟೋವನ್ನು ತೆಗೆದುಕೊಂಡ್ರು, ಸೆಲ್ಫಿಯನ್ನು ತೆಗೆದುಕೊಂಡ್ರು. ಆದರೆ ಅರಣ್ಯ ಇಲಾಖೆಯ ಪ್ಲಾನ್ ಏನಿತ್ತು ಅದು ಇವತ್ತಿನ ಮಟ್ಟಿಗೆ ನೆರವೇರಲಿಲ್ಲ. ಸೊ ನಾಳೆ ಯಾವ ರೀತಿಯಾದಂಥ ಕಾರ್ಯಾಚರಣೆ ಆಗುತ್ತೆ ಎಲ್ಲವನ್ನು ಕೂಡ ನೀವು ಪಬ್ಲಿಕ್ ಇಂಪ್ಯಾಕ್ಟ್ನಲ್ಲಿ ನಿರಂತರ ವರದಿಯ ಮೂಲಕ ಗಮನಿಸ್ಬೋದು. ಇದು ಇವತ್ತಿನ ಕಾಡಾನೆ ಕಾರ್ಯಾಚರಣೆಯ ವರದಿಯಾಗಿತ್ತು.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.